ಹಲೋ ಫ್ರೆಂಡ್ಸ, ಎಲ್ಲರಿಗೆ ನಮಸ್ಕಾರ. ನಾನು ಈಗ ಲಾಕ್ನ ಚಾಲೂ ಮಾಡಿ ನೋಡಿ. ಇವತ್ತು ಎಳಮಾಸ ಹಬ್ಬ ಇದೆ, ಅದ್ರ ಸಲುವಾಗ ಹೋಳ್ಗೆ ಮಾಡಕ್ಕೆ ಒಂದು ಕಿಲೋ ಬ್ಯಾಳೆ ಹಾಕಿದ್ದೀನಿ. ಮತ್ತು ಇಲ್ಲಿ ಹಿಟ್ಟು ಇಷ್ಟೊಂದು ಅದೀನಿ, ಇಷ್ಟು ಹೋಳ್ಗೆ ಮಾಡೀನಿ. ಈಗ ಇನ್ನೂ ಮಾಡಾಕತ್ತೀನಿ ಹೋಳ್ಗಿನ. ಇಲ್ಲಿ ನೋಡಿ, ಶೇಂಗಾದ ಹೋಳ್ಗೆ ಒಂದು ಕಿಲೋ ಶೇಂಗಾದ ಹೋಳ್ಗೆ ಮಾಡಾಕತ್ತೀನಿ. ಮತ್ತು ಇವತ್ತು ಇನ್ನೂ ಪಲ್ಯ ಮಾಡ್ಬೇಕಾ. ಬನ್ನಿ ಎಳಮಾಸ ಹಬ್ಬ ಮಾಡೋಣಂತ. ಬದ್ನಿಕಾಯಿ ಪಲ್ಯ, ಕಡ್ಲಿ ಪಲ್ಯ, ಉಸುಳಿ ಅವೆಲ್ಲ ಮಾಡ್ಬೇಕಾ. ಆಮೇಲೆ ಮಾಡಿದ್ರೆ ನಿಮಗೆ ಶೇರ್ ಮಾಡ್ತೀನಿ. ನಾವು ಈಗ ನಾವು ಎಳಮಾಸ ಹಬ್ಬ ಈ ಥರ ಮಾಡ್ತೀವಿ ನೋಡಿ ಫ್ರೆಂಡ್ಸ್. ನೋಡಿ, ನಾನು ಹೋಳ್ಗೆ ಹೆಂಗೆ ಮಾಡಾಕತ್ತೀನಿ ನೋಡಿ. ಕಡಲೆಬೇಳೆ ಹೋಳ್ಗಿನ ನಾನೆಲ್ಲ ರೆಡಿ ಮಾಡ್ಕೊಂಡೀನಿ. ನಾನು ಈಗ ಟೈಮ್ ಅಂದರೆ ಎಂಟು ಗಂಟೆ ಆಗ್ಯದ. ನೀರು ತುಂಬಿನಿ, ಎಲ್ಲ ಮಾಡೀನಿ, ಜಲ್ದಿ ಮಾಡ್ಬೇಕು. ಹೋಳ್ಗೆ ಮಾಡಾಕತ್ತೀನಿ ನೋಡಿ. ನಾನು ಈ ಥರನ ಹೋಳ್ಗೆ ಮಾಡ್ತೀನಿ ನೋಡಿ. ನಾನು ಒಲೆ ಮೇಲೆ ಮಾಡ್ತೀನಿ ಹೋಳ್ಗಿನ, ಗ್ಯಾಸ್ ಮ್ಯಾಲೆ ಮಾಡಲ್ಲ, ಒಲೆ ಮೇಲೆ ಮಾಡ್ತೀನಿ ನೋಡಿ. ಒಂದು ಕ್ಯಾರಿ ಬ್ಯಾಗ್ ತೊಗೊಂಡೀನಿ, ಸಣ್ಣದ ಕ್ಯಾರಿ ಬ್ಯಾಗ್ ಕಟ್ ಮಾಡ್ಕೊಂಡಿನಿ ರೌಂಡಾಗಿ. ಅದರ ಮ್ಯಾಲೆ ಈ ಥರನ ಹೋಳ್ಗೆ ಮಾಡ್ತೀನಿ ನೋಡಿ ನಾನು. ಒಲೆ ಮ್ಯಾಲೆ ಹೋಳ್ಗಿನ ಭಾಳ ಟೇಸ್ಟ್ ಆಗುತ್ತೆ. ಅದ್ರ ಸಲುವಾಗಿ ಒಲೆ ಮೇಲೆ ಮಾಡ್ತೀನಿ ನೋಡಿ ನಾ. ಹಲೋ ಫ್ರೆಂಡ್ಸ, ಇಲ್ಲಿ ನೋಡಿ ಅಗಸಿಯಿಂದ ಚಟ್ನಿ ಮಾಡ್ತಾ ಇದ್ದೀನಿ. ಅದ್ರ ಸರಿಯಾಗ ಹುರಿಲಾಕತ್ತೀನಿ ನೋಡಿ. ಅಳಸಿ ಅಂತಾರೆ ಇದಕ್ಕೆ. ಅಳಸಿ ಚಟ್ನಿ ಮಾಡಾಕತ್ತೀನಿ ನೋಡಿ. ಇದನ್ನ ಹುರ್ಕೋಬೇಕ. ಎಲ್ಲ ಸಿಡಿತಾ ಇದೆ. ಇದು ಮಿಕ್ಸರ್ ಒಳಗೆ ಮಾಡಿ ಹಾಕಿಸಿ ನಾ ಚಟ್ನಿ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ, ನಾನು ಶೇಂಗಾದ ಹೋಳ್ಗೆ ಹೆಂಗೆ ಮಾಡೀನಿ ಅಂತ. ಇಷ್ಟೊಂದು ಶೇಂಗಾ ಹೋಳ್ಗೆ ಮಾಡೀನಿ, ಒಂದು ಬುಟ್ಟಿನ ಬ್ಯಾಳಿ ಹೋಳ್ಗೆ ಮಾಡೀನಿ. ಈಗ ನಾನು ಒಣಗಿ ಮಾಡ್ಬೇಕು, ಎಲ್ಲ ತರಕಾರಿ ಒಣಗಿ ಮಾಡ್ಬೇಕು. ಹಲೋ ಹಲೋ ಫ್ರೆಂಡ್ಸ, ಇಲ್ಲಿ ನೋಡಿ ನಾನು ಬದ್ನಿಕಾಯಿ ಒಣಗಿ ಮಾಡೀನಿ, ಮತ್ತು ಇಲ್ಲಿ ಉಸುಳಿ ಮಾಡಿದ್ದೀನಿ, ಮತ್ತು ಇದು ಕಡ್ಲೆ ಪಲ್ಯನ ಮಾಡ್ಬೇಕಂತ ಮಾಡಿ ಮೆಣ್ಸಿನ್ಕಾಯಿ ಕುಟ್ಕೋತಾ ಇದ್ದೀನಿ. ಈಗ ಭಾಳ ಅಂದರೆ ಅವಸರ ಇದೆ, ಇನ್ನೂ ಸಾರು ಮಾಡ್ಬೇಕು. ಹೋಳ್ಗೆ ಮಾಡಿ ಅದ್ರ ಮೇಲೆ ಅನ್ನ ಮಾಡ್ಬೇಕು, ಸಾರು ಮಾಡ್ಬೇಕು. ಇಲ್ಲಿ ಬದ್ನಿಕಾಯಿ ಒಣಗಿ ಮಾಡಿದ್ದೀನಿ, ರೆಡಿಯಾಗಿರುವ ಬದ್ನಿಕಾಯಿ ಒಣಗಿನ ಈಗ ಪಲ್ಯ ಮಾಡ್ತೀನಿ. ಸಾಂಬಾರು.
ಹಲೋ ಫ್ರೆಂಡ್ಸ, ನೋಡಿ ನಾನು ಈಗ ತಲೆ ಮೇಲೆ ಎಲ್ಲ ಬುತ್ತಿ ಕಟ್ಕೊಂಡು ಕಿಶಿನ್ ಹೊಂಟಿ ನೋಡ್ರಿ. ಈ ಹೊಲ್ದಾಗ ಹೋಗಿ ಎಲ್ಲ ಪೂಜೆ ಅವು ಮಾಡ್ಕಿಶಿನ್ ಇವು ಎಲ್ಲ ಉಣ್ತೇವ್ರಿ, ಊಟ ಮಾಡ್ತೇವ್ರಿ. ನಾನು ಈಗ ರೆಡಿ ಹಾಕಿಶಿನ್ ಹೊಂಟಿ. ನಮ್ಮ ಅರ್ಪಿತಾ ನೋಡ್ರಿ ಸಾರು ತೊಗೊಂಡಾರ್ರಿ ಕಿಟ್ಲಿ ಒಳಗೆ. ಎಲ್ಲ ಪಲ್ಯ ಅವು ಎಲ್ಲ ಮಾಡ್ಕೊಂಡಿವಿ. ಅಲ್ಲಿ ಡಬ್ಬಿ ಒಳಗೆ ಪಲ್ಯ ನೋಡ್ರಿ ಕೆಳಗೆ. ಹಲೋ ಫ್ರೆಂಡ್ಸ, ಇಲ್ಲಿ ನೋಡಿ ಉಸುಳಿ ಮತ್ತು ಬದ್ನಿಕಾಯಿ ಪಲ್ಯ ಮತ್ತು ಇದು ಕಡ್ಲಿ ಪಲ್ಯ ಮತ್ತು ಇದ್ರಾಗ ಮೊಸರು ಇದೆ, ಒಂದು ಡಬ್ಬಿ ಮೊಸರು. ಇಷ್ಟು ಐಟಮ್ ನಮ್ಮ ನಾನು ಮಾಡ್ಕೊಂಡು ಬಂದೀನಿ ನೋಡಿ ಇವತ್ತು. ಮತ್ತು ಇದು ಸಾಂಬಾರು ಇದೆ ನೋಡಿರಿ, ಒಂದು ಕಿಟ್ಲಿ ತುಂಬ ಸಾಂಬಾರ. ಮತ್ತು ಇದು ಸಜ್ಜಿ ರೊಟ್ಟಿ, ಎಳ್ಳು ಹಾಕಿ ಮಾಡಿದ ಸಜ್ಜಿ ರೊಟ್ಟಿನ ಒಂದು ಕ್ಯಾರಿ ಬ್ಯಾಗ್ ತುಂಬ ತೊಗೊಂಡು ಬಂದೆವು. ಮತ್ತು ಇದು ಇಷ್ಟು ಹೋಳ್ಗೆ ಮಾಡ್ಕೊಂಡು ಬಂದೀನಿ ನೋಡಿ. ಮತ್ತು ಇದು ಶೇಂಗಾದ ಹೋಳ್ಗೆ. ಇಲ್ಲಿ ನೋಡಿ ಶೇಂಗಾದ ಹೋಳ್ಗಿನ ಇಷ್ಟೊಂದು ಮಾಡ್ಕೊಂಡು ಬಂದೀನಿ, ಶೇಂಗಾದ ಹೋಳ್ಗೆ ಮಾಡ್ಕೊಂಡು ಬಂದೀನಿ. ಮತ್ತು ಇಲ್ಲಿ ಜೀರಾ ಹಾಕಿ ಜೀರಿಗೆ ಹಾಕಿಸಿ ರೈಸ್ ಮಾಡೀನಿ. ಇದು ಶೇಂಗಾ ಚಟ್ನಿ, ಇದು ಉಪ್ಪಿನಕಾಯಿ, ಮತ್ತು ಇದು ನೋಡಿ ಮೆಂತಿ ಪಲ್ಯ, ಎರಡು ಸೂಡು ಮೆಂತಿ ಪಲ್ಯ ತಂದಿದ್ದೆವು, ಮೆಂತಿ ಪಲ್ಯ. ಮತ್ತು ಇದು ಅಳ್ಸಿ ಅಳ್ಸಿದ ಚಟ್ನಿ ನೋಡಿ. ಇಷ್ಟು ಮಾಡ್ಕೊಂಡು ಬಂದೀನಿ ಇವತ್ತು. ನೋಡಿದ್ರ ಫ್ರೆಂಡ್ಸ್, ನಾವು ಈಗ ಪೂಜೆ ಮಾಡ್ಲಾಕ ಹೊಂಟಿದ್ದೇವೆ. ಈಗ ನಮ್ಮ ಯಜಮಾನ್ ಪೂಜೆ ಮಾಡ್ಲಾಕ ಹೋಗ್ಯಾರ. ಪೂಜೆ ಮಾಡಿ ಆದ್ಮೇಲೆ ಊಟ ಮಾಡ್ತಾರೆ. ಈ ಥರ ನಾವು ಎಳಮಾಸಿ ಹಬ್ಬ ಇಷ್ಟೊಂದು ಐಟಮ್ ಮಾಡ್ತೇವೆ. ನಾನು ಆಮೇಲೆ ಪ್ಲೇಟ್ ಒಳಗೆ ಹಾಕಿ ಮಾಡ್ತೀನಿ ಅಂತ ವಿಡಿಯೋನ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ, ಇಲ್ಲಿ ಪೂಜೆ ಮಾಡಿದೆವು ನೋಡಿ. ಈ ಥರನ ಒಂದು ಕಾಯಿ ಹೊಡೆದಿದ್ದೆವು, ಹೂವು ಹಾಕಿದೆವು, ಒಂದು ಹಾ ಹೂವು ಇಟ್ಟಿದ್ದೆವು ಮುಂದೆ, ಮತ್ತು ಹೋಳ್ಗೆ ಅವು ಏನೇನು ಮಾಡಿದೆಲ್ಲ ಮುಂದೆ ಇಟ್ಟಿದ್ದೆವು. ಈ ಥರನ ನಾವು ಹೊಲದಾಗ ಎಳ್ಳಮಾಸಿಗೆ ಪೂಜೆ ಮಾಡ್ತೇವೆ ನೋಡಿ. ನೋಡಿ ಕಬ್ಬು ಒಳಗೆ ಮತ್ತು ಇಲ್ಲಿ ಕಬ್ಬು ಒಳಗೆ ಇಟ್ಕೇಶಿನ್ ಮಾಡಾಕತ್ತೇವೆ. ಮತ್ತು ಜೋಳಕ್ಕೆ ಹೋಗಿ ಮಾಡಬೇಕಾಗಿದಂದರೆ ಜೋಳ ಕಡೆ ನಾವು ಹೋಗಿಲ್ಲ, ಇಲ್ಲೇ ಮಾಡಾಕತ್ತೀವಿ. ಈಗ ಪೂಜೆ ಹತ್ರ ಆಗ್ಯದ, ಈಗ ಊಟ ಮಾಡ್ತೀನಿ, ಊಟ ಹಾಕ್ತೀನಿ ನೋಡಿ ಎಲ್ಲರೀಗ. ನೋಡಿ ನಮ್ಮ ಅರ್ಪಿತಾ ಹ್ಯಾಂಗೆ ರೆಡಿ ಆಗಿದ್ದಾಳೆ. ಹಾಯ್ ಮಾಡು ಅರ್ಪಿತಾ, ಹ್ಯಾಂಗೆ ರೆಡಿಯಾಗಿ ಬಂದಾಳ ನೋಡಿ. ಅಂಕಿತಾ ಹ್ಯಾಂಗೆ ರೆಡಿ ಆಗ್ಯದ, ಹಾಯ್ ಮಾಡು ಅಂಕಿತಾ. ನೋಡಿ ಏಳು ಅಮಾಸಿಗೆ ಅದಕ್ಕೆ ಎಲ್ಲರೂ ಈ ಥರನ ರೆಡಿಯಾಗಿ ಬಂದಾರ ನೋಡಿ ಹುಡುಗರು ನಮ್ಮದು. ನೋಡಿ ಫ್ರೆಂಡ್ಸ, ನಮ್ಮ ಹುಡುಗರು ನೋಡಿ ಅರ್ಪಿತಾ ಅವರು ಊಟ ಮಾಡಾಕತ್ತಾರ ನೋಡಿ. ಮೊಸರು ಮತ್ತು ಉಪ್ಪಿನಕಾಯಿ ಅಷ್ಟೇ ತೊಗೊಂಡಾಳ ಆಕಿನೂ, ಮತ್ತು ಚಟ್ನಿ ತೊಗೊಂಡಾಳ. ಮತ್ತು ನಮ್ಮ ಅಂಕಿತಾ ನೋಡಿ ಎಷ್ಟೊಂದು ತೊಗೊಂಡಾಳ ಅಲ್ಲಿ, ಹೋಳ್ಗೆ ಅವೆಲ್ಲ ತೊಗೊಂಡಾಳ. ಮತ್ತು ಮೊಸರು ಪಲ್ಯ ಎಲ್ಲ ಮಾಡಿದ ಪಲ್ಯನ ಎಲ್ಲ ತೊಗೊಂಡಾಳ. ಈಗ ಊಟ ಮಾಡಾಕತ್ತಾರ ನೋಡಿ ಹುಡುಗರು. ಈ ಹುಲ್ಲಿಗೆ ಮಳೆ ಬತ್ತು ಅದಕ್ಕೆ ಎಲ್ಲ ಹಿಂಗೆ ಅಂತಾರೆ ಪೂಜೆ ಮಾಡೋ ಮುಂದೆ. ಈಗ ಪೂಜೆ ಮಾಡಿ ಬಂದಾರ.
ಹಲೋ ಫ್ರೆಂಡ್ಸ, ಈಗ ಊಟ ಮಾಡಾಕತ್ತೀನಿ ನೋಡಿ. ಎಲ್ಲರೂ ಊಟ ಆಗ್ಯದ. ಈಗ ನಾನು ಎಲ್ಲರಿಗೆ ಹಾಕೀನಿ. ಈಗ ನಾನು ಊಟ ಮಾಡ್ತೀನಿ ನೋಡಿ. ಇದು ಬದ್ನಿಕಾಯಿ ಹಾಕೊಳಕತ್ತೀನಿ ಮತ್ತು ಉಸುಳಿ ಹಾಕೋತಾ ಇದ್ದೀನಿ. ಮತ್ತು ಇದು ಪಲ್ಯ, ಕಡ್ಲಿ ಪಲ್ಯನ. ಮತ್ತು ಮೊಸರೆಲ್ಲ ಖಾಲಿಯಾಗಿದೆ. ಎಲ್ಲರೂ ಹುಡುಗರು ಎಲ್ಲರೂ ತಿಂದಾರ. ಸ್ವಲ್ಪ ಮೊಸರು ಉಳಿದಿದೆ ನೋಡಿ. ಇಲ್ಲಿ ನೆರಳು ಒಂದಿಲ್ಲ, ಗಿಡ ಒಂದಿಲ್ಲ ಕುಂದ್ರಲಾಕ. ಇಲ್ಲಿ ಕಬ್ಬಿನ ನೆರಳಾಗ ಕೂತಿದೆ. ಮತ್ತು ಇದು ಚಟ್ನಿ ತೊಗೊಳಕತ್ತೀನಿ ನೋಡಿ, ಅಳಸಿ ಚಟ್ನಿನ. ಇದು ಶೇಂಗಾ ಚಟ್ನಿ ನೋಡಿ, ಶೇಂಗಾ ಹಿಂಡಿ ಅಂತಾರೆ ಇದಕ್ಕೆ. ನಾನು ಚಟ್ನಿ ಏನಾಗತ್ತೀನಿ ನೋಡಿ. ಮತ್ತು ಉಪ್ಪಿನಕಾಯಿ, ಉಪ್ಪಿನಕಾಯಿ ಎಲ್ಲ ಖಾಲಿ ಆಗ್ಯದ, ಸ್ವಲ್ಪ ಉಳ್ದಾದ. ಹುಡುಗರೆಲ್ಲ ತಿಂದಾರ. ರೊಟ್ಟಿ ತೊಗೊಂಡು ಬಂದು ಒಂದು ಕ್ಯಾರಿ ಬ್ಯಾಗ್ ತುಂಬ್ಕೊಂಡು ಬಂದಿದೆ, ಎಲ್ಲ ಖಾಲಿ ಆಗ್ಯದ. ಇಷ್ಟೇ ಉಳ್ದಾದ ರೊಟ್ಟಿನ. ನಾನು ಎರಡು ರೊಟ್ಟಿ ತೊಗೊಂಡಿನಿ. ಮತ್ತು ಇಲ್ಲಿ ಮೆಂತಿ ಪಲ್ಯ, ಒಂದು ಶೇಂಗಾ ಹೋಳ್ಗೆ ತೊಗೊಂಡಿನಿ ನೋಡಿ. ಒಂದು ಬುಟ್ಟಿ ತುಂಬ ಹೋಳ್ಗೆ ಮಾಡ್ಕೊಂಡು ಬಂದಿದೆ. ಹೋಳ್ಗೆ ಎಲ್ಲ ಖಾಲಿ ಆಗ್ಯದ ನೋಡಿ, ಸ್ವಲ್ಪ ಉಳ್ದಾದ. ಈಗ ಇನ್ನು ಒಂದು ಹೋಳ್ಗಿನ ತೊಗೊಳಕತ್ತೀನಿ, ಬ್ಯಾಳಿ ಹೋಳ್ಗಿನ, ಕಡ್ಲಿ ಬ್ಯಾಳಿ ಹೋಳ್ಗಿನ. ಮತ್ತು ಇಲ್ಲಿ ಅನ್ನ ನೋಡಿ, ಜೀರಾ ರೈಸ್ ಮಾಡಿದ್ದೀನಿ. ಮತ್ತು ಸಾಂಬಾರು ನೋಡಿ, ಇಲ್ಲಿ ಸಾಂಬಾರು ಯಾರೂ ಉಣ್ಣಿಲ್ಲ. ಅನ್ನದ ಮೇಲೆ ಸ್ವಲ್ಪ ಅಷ್ಟೇ ಊಟ ಮಾಡ್ಯಾರ. ಇಲ್ಲಿ ಕಿಟ್ಲಿ ತುಂಬ ಹಿಂಗೆ ಸಾಂಬಾರು ಇದೆ ನೋಡಿ. ಸ್ವಲ್ಪ ಸಾಂಬಾರು ಹಾಕೋತಾ ಇದ್ದೀನಿ ಅನ್ನದ ಮೇಲೆ. ಇಷ್ಟೊಂದು ಅಡುಗೆನ ನಾನು ಮಾಡಿ ನೋಡಿ ಫ್ರೆಂಡ್ಸ. ಇದು ತುಪ್ಪ ನೋಡಿ, ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ಈಗೆಲ್ಲ ಹಾಕ್ಕೊಂಡಿನಿ ನೋಡಿ ಫ್ರೆಂಡ್ಸ. ನಾನು ಈಗ ಊಟ ಮಾಡ್ಬೇಕು. ಎಲ್ಲರಿಗೂ ಊಟ ಅಂದರೆ ಎಲ್ಲರಿಗೆ ಹಾಕೋದಂತೆ ಊಟ ಅಂದ್ರೆ ಆಗ್ಯದ. ಈಗ ನಾನು ಉಳ್ದೀನಿ ಊಟ ಮಾಡ್ಲಾಕ. ಈಗ ನಾನು ಊಟ ಮಾಡ್ತೀನಿ ನೋಡಿ.
ಬನ್ನಿ ಫ್ರೆಂಡ್ಸ, ಊಟ ಮಾಡೋಣಂತ. ಎಳ್ಳಮಾಸೆ ಹಬ್ಬದ ಇಷ್ಟು ಮಾಡಿದ್ದೀನಿ ಅಂತ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ವಿಡಿಯೋನ ನೋಡಿ, ಪೂರ್ತಿ ವಿಡಿಯೋನ ನೋಡಿ, ನಾನು ಹ್ಯಾಂಗೆ ಮಾಡಿದೆ ಅಂತ, ಮೊದಲೇ ಅಡುಗೆ ಏನೇನು ಮಾಡಿದೆ ಅಂತ ಎಲ್ಲ ನಿಮ್ಮ ಕೂಡ ಶೇರ್ ಮಾಡಿದ್ದೀನಿ. ಮತ್ತು ಏನು ದೇವ್ರ ಪೂಜೆ ಮಾಡಿದ ಎಲ್ಲ ಮಾಡಬೇಕಾಗಿದ್ದರೆ ಭಾಳ ಟೈಮ್ ಆಯ್ತದ, ಮಾಡಿಲ್ಲ, ಗಡ್ಬಡಿ ಭಾಳ ಆಯಿತು. ಈಗ ನಾನು ಊಟ ಮಾಡ್ತೀನಿ ನೋಡಿ ಫ್ರೆಂಡ್ಸ, ಎಲ್ಲರೂ ಬನ್ನಿ ಊಟ ಮಾಡೋಣ ಅಂತ. ಎಲ್ಲರಿಗೆ ಇದು ಎಳ್ಳಮಾಸೆ ಹಬ್ಬದ ಶುಭಾಶಯಗಳು, ಎಲ್ಲರಿಗೆ ನಮಸ್ಕಾರ ಅಂತೀನಿ ನಾನು. ನೋಡಿ ಬನ್ನಿ, ಈಗ ಊಟ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನಾನು ಮೊದಲು ಹೋಳಿಗೆನ ತಿಂತಾ ಇದ್ದೆ ನೋಡಿ. ಮತ್ತು ಇಲ್ಲಿ ಚಟ್ ಹೆಂಡಿ ಚಟ್ನಿನ ಎಲ್ಲನೂ ನೋಡಿ, ಶೇಂಗಾ ಮತ್ತು ಎಲ್ಲ ಮಿಕ್ಸ್ ಮಾಡೀನಿ. ಭಾಳ ಟೇಸ್ಟಾಗಿದೆ. ಹೂರಣ ಎಲ್ಲ ಹಾಕಿ ಹೋಳ್ಗೆ ಮಾಡಿದೆ. ಅಡುಗೆ ಮಾತ್ರ ಸೂಪರ್ ಆಗಿದೆ. ನಮ್ಮ ಅರ್ಪಿತಾ ನೋಡಿ ಹ್ಯಾಂಗೆ ಕೂತ ಅಲ್ಲಿ ತಿಂತಿಸಿನ. ಎಲ್ಲಾರ್ದು ಊಟ ಆಗ್ಯದ. ಈಗ ಎಲ್ಲರಿಗೆ ನಾನು ಎಲ್ಲರೂ ಕೂಡ ನಿಮ್ಮ ಕೂಡ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಎಲ್ಲರಿಗೆ ನಮಸ್ಕಾರ, ಬಾಯ್.